ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ವಿಭಕ್ತಿ ಪ್ರತ್ಯಯಗಳ ಪ್ರಯೋಗಗಳನ್ನು ನೋಡೋಣ. ಮೊದಲನೆಯದಾಗಿ ಪ್ರಥಮಾ ವಿಭಕ್ತಿ ಉ ಅಥವಾ ಂ, ಉಂ. ಉದಾಹರಣೆ, ಪಕ್ಷಿಯು ಹಾರುತ್ತಿದೆ. ಪಕ್ಷಿ ಪ್ಲಸ್ ಉ, ಪಕ್ಷಿಯು. ಮೀನು ಈಜುತ್ತಿದೆ. ಮೀನು ಪ್ರಥಮಾ ವಿಭಕ್ತಿ. ನರಿಯುಂ ಬಂದಿತು. ನರಿ ಉಂ, ನರಿಯುಂ. ಶಿರಂ ದೊಡ್ಡದು. ಶಿರ ಪ್ಲಸ್ ಂ, ಶಿರಂ, ಪ್ರಥಮಾ ವಿಭಕ್ತಿ. ದ್ವಿತೀಯ ವಿಭಕ್ತಿ ಅನ್ನು, ಅಂ, ಅಂ. ಉದಾಹರಣೆ, ಬೆಕ್ಕು ಇಲಿಯನ್ನು ಹಿಡಿಯಿತು. ಇಲಿಯನ್ನು. ಗುರುಗಳು ಪಾಠವನ್ನು ಬೋಧಿಸಿದರು. ಪಾಠವನ್ನು. ಕರಿಯಂ ಘೀಳಿಟ್ಟಿತು. ಕರಿಯಂ. ನರನಂ ಬಂದನ್. ನರನಂ. ತೃತೀಯಾ ವಿಭಕ್ತಿ ಇಂದ, ಇಂ, ಇಂದಂ, ಇಂದೆ. ಉದಾಹರಣೆ, ಶಂಕರನಿಂದ ಸಹಾಯವಾಯಿತು. ಶಂಕರನಿಂದ. ಪರಿಶ್ರಮದಿಂದ ಹಣ ಸಿಗುತ್ತದೆ. ಪರಿಶ್ರಮದಿಂದ. ಮರದಿಂ ಹಣ್ಣು ಬೀಳ್ಪೆಮಗೆ. ಮರದಿಂ. ಅರಸನಿಂದಂ ಅನುಗ್ರಹ ದೊರೆಯಿತು. ಅರಸನಿಂದಂ. ಚತುರ್ಥಿ ವಿಭಕ್ತಿ ಕೆ, ಗೆ, ಇಗೆ, ಅಕ್ಕೆ. ಉದಾಹರಣೆ, ಮಗುವಿಗೆ ಹಣ್ಣು ಬೇಕಿತ್ತು. ಮಗುವಿಗೆ. ರಾಮನು ಮನೆಗೆ ಬಂದನು. ಮನೆಗೆ, ಮನೆ ಪ್ಲಸ್ ಗೆ, ಮನೆಗೆ. ಮರಂಗೆ ಪೆಟ್ಟು. ಮರಂಗೆ. ಧರ್ಮಂಗೆ ಕಾರಣ. ಧರ್ಮಂಗೆ. ಪಂಚಮಿ ವಿಭಕ್ತಿ ದೆಸೆಯಿಂದ, ಅತ್ತಣಿಂ, ಅತ್ತಣಿಂದಂ, ಅತ್ತಣಿಂದೆ. ಉದಾಹರಣೆ, ಕೋತಿಯ ದೆಸೆಯಿಂದ ಊರೆಲ್ಲ ಹಾಳಾಯಿತು. ಕೋತಿಯ ದೆಸೆಯಿಂದ. ಅವನತ್ತಣಿಂ ಕೇಡಾಯ್ತು. ಅವನತ್ತಣಿಂ. ಪ್ರವಾಸದತ್ತಣಿಂ ಸಾವಾಯ್ತು. ಪ್ರವಾಸದತ್ತಣಿಂ. ಸತ್ಪುರುಷನತ್ತಣಿಂ ಒಳಿತಾಯ್ತು. ಸತ್ಪುರುಷನತ್ತಣಿಂ.
ಷಷ್ಠಿ ವಿಭಕ್ತಿ ಅ. ಉದಾಹರಣೆ: ರಾಮನ ಲೇಖನಿ, ರಾಮ ಪ್ಲಸ್ ಅ ರಾಮನ. ಭಾರತದ ರಾಷ್ಟ್ರಧ್ವಜ, ಭಾರತ ಪ್ಲಸ್ ಅ ಭಾರತದ. ಅರಸರ ಮಾತು ಸತ್ಯವಾಯಿತು, ಅರಸ ಪ್ಲಸ್ ಅ ಅರಸರ. ದೈವದ ಅನುಗ್ರಹವಿನಿತ್ತು, ದೈವ ಪ್ಲಸ್ ಅ ದೈವದ. ಸಪ್ತಮಿ ವಿಭಕ್ತಿ ಅಲ್ಲಿ ಒಳ್. ಉದಾಹರಣೆ: ಹಾಡಿನಲ್ಲಿ ಮಾಧುರ್ಯವಿದೆ, ಹಾಡು ಪ್ಲಸ್ ಅಲ್ಲಿ ಹಾಡಿನಲ್ಲಿ. ಮಾವಿನ ಮರದಲ್ಲಿ ಹಣ್ಣುಗಳಿವೆ, ಮರದಲ್ಲಿ. ಕೆರೆಯೊಳ್ ಮೀನಿವೆ, ಕೆರೆ ಪ್ಲಸ್ ಒಳ್ ಕೆರೆಯೊಳ್. ಭರದೊಳ್ ಸಾಗಿದನು, ಭರ ಪ್ಲಸ್ ಒಳ್ ಭರದೊಳ್. ಸಂಬೋಧನಾ ವಿಭಕ್ತಿ ಆ, ಈ, ಏ, ಇರಾ. ಉದಾಹರಣೆ: ರಾಮನೇ ಇಲ್ಲಿಗೆ ಬಾ. ಅಮ್ಮ ಎಂದು ಮಗು ಕರೆಯಲ್, ಅಮ್ಮ. ಶಿವನೇ ನಮ್ಮನ್ನು ಕಾಪಾಡು, ಶಿವನೇ. ಗುರುವೇ ದಯವಿಟ್ಟು ಉಪದೇಶಿಸಿ, ಗುರುವೇ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.